ಏನಾಯ್ತು? ಇಷ್ಟು ಅವಸರದಲ್ಲಿ ಎಲ್ಲಿಗೆ ಹೋಗ್ತಿದ್ದೀ? ಕೇಳಿದ ರಾಮ್. ಮನೆಗೆ ಕಣೋ, ಇಲ್ಲೇ ಇದ್ರೆ ನಿನ್ನ ತಂಗಿ ನನ್ನನ್ನು ಹುರಿದು ಮುಕ್ಕಿ ಬಿಡ್ತಾಳೆ. ಹೋಗೋ, ನಾನು ಮತ್ತೆ ಇಲ್ಲಿಗೆ ಬರುವುದಿಲ್ಲ ಎಂದು ಮುನಿಸಿನಿಂದ ದೂರುತ್ತಾ ಹೊರಡುತ್ತಿದ್ದವನ ಕೈ ಹಿಡಿದು ಡೈನಿಂಗ್ ಟೇಬಲ್ ಬಳಿ ಎಳೆತಂದನು. ಅದಾಗಲೇ ಊಟದ ಸಮಯವಾಗಿತ್ತು. ಉಸಿರೆತ್ತದೆ ತೆಪ್ಪಗೆ ಕುಳಿತುಕೊಂಡ ರಿಷಿ ಅಷ್ಟರಲ್ಲಿ ಎಲ್ಲರೂ ಅಲ್ಲಿ ಬಂದು ನೆರೆದರು. ಸಮಯಕ್ಕೆ ಬೆಲೆ ಕೊಡುವ ಕುಟುಂಬವದು. ಊಟ ತಿಂಡಿ ಎಲ್ಲವೂ ಹೊತ್ತು ತಪ್ಪದಂತೆ ಮುಗಿಯಬೇಕು. ಕೆಲಸದಾಕೆ ಬಂದು ಎಲ್ಲರಿಗೂ ಊಟ ಬಡಿಸಿದಳು. ಸೂಜಿ ಬಿದ್ದರೂ ಸದ್ದಾಗುವ ನಿಶಬ್ದದ ಮಧ್ಯೆ ಎಲ್ಲರೂ ಊಟ ಮಾಡುವಾಗ ತಾರಕ್ನ ಫೋನ್ ರಿಂಗಣಿಸಿತು. ಎಲ್ಲರ ಗಮನವೂ ಅತ್ತ ಹರಿಯಿತು. ಟೇಬಲ್ ಮೇಲಿರಿಸಿದ ಫೋನ್ನಲ್ಲಿ ಇಣುಕಿದಳು ತನು. ವೈಫ್! ಅಚ್ಚರಿಯ ಉದ್ಗಾರ ತೆಗೆದಳು ಹುಡುಗಿ. ಮುಂದೊಂದು ಕೆಂಪು ಹೃದಯವೂ ಇತ್ತಲ್ಲ. ಹುಬ್ಬು ಡೊಂಕಾಗಿಸಿ ಎಲ್ಲರೂ ಒಮ್ಮೆ ನೋಟ ಬದಲಾಯಿಸಿಕೊಂಡರು. ತುಟಿ ಬಿಗಿದು ನಗು ತಡೆದುಕೊಂಡು ಕುಳಿತಿದ್ದನು ರಿಷಬ್. ಅಣ್ಣ, ಈ ವೈಫಿ ಯಾರು? ನಿನಗಿನ್ನೂ ಮದ್ವೆಯೇ ಆಗಿಲ್ಲ? ಗೊತ್ತಿದ್ದರೂ ನಾಟಕದ ಗೊಂದಲ ತನಿಷ್ಕಳದು. ಅವನಿಗೂ ಅರೆ ನಿಮಿಷ ತೋಚಲಿಲ್ಲ. ತಾನು ಯಾರನ್ನೂ ಆ ಹೆಸರಿನಲ್ಲಿ ಸೇವ್ ಮಾಡಿಕೊಂಡಿಲ್ಲವಲ್ಲ. ಥಟ್ಟನೆ ಹೊಳೆಯಿತು ಭಾವಿ ಮಡದಿಯ ಮುಖ. ಅಂದು ಅವಳೇ ಖುದ್ದಾಗಿ ಅವಳ ನಂಬರ್ ಸೇವ್ ಮಾಡಿದ್ದಾಳಲ್ಲ. ಈಗ ಎಲ್ಲರ ನೋಟವನ್ನೆದುರಿಸಲಾರದೆ ಮುಜುಗರದ ಮುದ್ದೆಯಾಗುವ ಪೈಕಿಯವನಲ್ಲ ಹುಡುಗ. ಎಲ್ಲರೂ ಹಾಗ್ಯಾಕೆ ನೋಡ್ತಿದ್ದೀರಾ? ಹೌದು, ವೈಫಿ ಅಂದರೆ ಕ್ಷಿತಿಜ. ಎನಿ ಪ್ರಾಬ್ಲಮ್ ಎಂದನು ಹುಬ್ಬೇರಿಸಿ. ಅವನಿಗೆ ಮಾತು ಕೊಡುವವರುಂಟೆ? ತಲೆ ಬಗ್ಗಿಸಿ ಉಸಿರೆತ್ತದೆ ಉಣ್ಣತೊಡಗಿದರು ಎಲ್ಲ. ಆದರೆ ಕಸ್ತೂರಿಗೆ ಮದುವೆಗೂ ಮುಂಚೆ ಇವರಿಬ್ಬರ ನಡುವಿನ ಈ ಸಲುಗೆ ಅದೇಕೋ ಹಿಡಿಸಲಿಲ್ಲ. ಅದರಲ್ಲೂ ಮಗನ ಸ್ವಭಾವದ ಬಗ್ಗೆ ತಿಳಿದಿದೆ. ಶಿಸ್ತಿನ ಹುಡುಗ, ತರಲೆ ತುಂಟಾಟಗಳಿಂದ ಮೈಲು ದೂರ. ಅಂಥವನು ಹೆಂಡತಿಯಾಗುವವಳ ಹೆಸರನ್ನು ವೈಫಿ ಎಂದು ಮದುವೆಗೂ ಮೊದಲೇ ಸೇವ್ ಮಾಡಿಕೊಂಡಿರುವುದು ಕೊಂಚ ಅತಿ ಎನಿಸಿತು. ಆದರೂ ಹುಡುಗಿಯನ್ನು ನೋಡಿ ಹತ್ತು ದಿನವಾಗಿಲ್ಲ. ಇಷ್ಟು ಬೇಗ ಇಂತಹ ಸಲುಗೆ ಬೆಳೆದಿದೆ ಅಂತ ಗೊತ್ತಿರಲಿಲ್ಲ ರಾಮ್. ಮೃದುವೂ ಅಲ್ಲದ ಒರಟೂ ಅಲ್ಲದ ದನಿಯಲ್ಲಿ ನುಡಿದವರ ಮಾತಿನ ಉದ್ದೇಶವನ್ನು ನಿಮಿಷದಲ್ಲೇ ಬಗೆದುಬಿಟ್ಟಿದ್ದ ರಾಮ್.
ಮಾಮ್, ಇಷ್ಟು ಬೇಗ ಟಿಪಿಕಲ್ ಅತ್ತೆಯಾಗುವ ಅವಶ್ಯಕತೆ ಏನಿದೆ? ಭೇಟಿಯಾಗಿ ಹತ್ತು ದಿನವಾದರೇನಂತೆ? ಮುಂದೆ ನನ್ನ ಹೆಂಡತಿಯಾಗುವವಳು ಅವಳೇ ತಾನೆ. ಅಷ್ಟಕ್ಕೂ ಇದು ನೀವು ನೋಡಿದ ಸಂಬಂಧ, ನೀವು ನೋಡಿದ ಹುಡುಗಿ. ನಮ್ಮಿಬ್ಬರ ಮಧ್ಯೆ ಸಲುಗೆ ಬೆಳೆದಿದೆ ಅಂದರೆ ಖುಷಿ ಪಡ್ಬೇಕಲ್ವಾ? ಕೊಂಕು ಮಾತೇಕೆ? ಅನಿಸಿದ್ದನ್ನು ನೇರ ಹೇಳಿಬಿಡುವ ಹುಡುಗ. ಮುಂದೆ ಯಾರಿದ್ದರೂ ಯೋಚಿಸುವವನಲ್ಲ. ಅವರಿಗೆ ಸಿಟ್ಟು ಬಂದಿತು. ಅದೇನೋ ಹೇಳುವಷ್ಟರಲ್ಲಿ ಮಡದಿಯನ್ನು ಕಣ್ಸನ್ನೆಯಲ್ಲೇ ತಡೆದರು ಅಶೋಕ್. ಮೌನದ ಮಧ್ಯೆ ಊಟ ಮುಗಿದಿತ್ತು. ಕಸ್ತೂರಿಯವರ ಇಚ್ಛೆಯಂತೆ ನಿಶ್ಚಿತಾರ್ಥವನ್ನು ಅದ್ಧೂರಿಯಾಗಿ ಮಾಡಲಾಗಿತ್ತು. ಅವರಿಬ್ಬರ ನಡುವೆ ಇನ್ನಷ್ಟು ಸಲುಗೆ ಮೂಡಿತು. ಆಗಾಗ ಕರೆ ಮಾಡಿ ಮಾತನಾಡುತ್ತಿದ್ದರು ಐದು ಹತ್ತು ನಿಮಿಷಗಳಷ್ಟೇ. ಇಬ್ಬರೂ ವೃತ್ತಿಪ್ರಿಯರು. ಅನವಶ್ಯಕವಾಗಿ ಕೈ ಹಿಡಿದು ಸುತ್ತಿದವರಲ್ಲ. ಸಿನಿಮಾ, ಮಾಲ್ ಎಂದು ಓಡಾಡಿದವರಲ್ಲ. ದಿನಗಳು ಜರುಗುತ್ತಿದ್ದಂತೆ ಮದುವೆಯ ದಿನವೂ ಬಂದು ಬಿಟ್ಟಿತ್ತು. ಮದುವೆಯ ವೈಭವವನ್ನು ಕಣ್ತುಂಬಿಕೊಳ್ಳಲು ಎರಡು ಕಣ್ಣುಗಳು ಸಾಲದೆಂಬಂತಿದ್ದವು. ಎರಡು ಕುಟುಂಬದವರಿಗೆ ಮುಗಿಯದ ಓಡಾಟ. ಹೆಸರಾಂತ ಕ್ರಿಮಿನಲ್ ಲಾಯರ್ ತಾರಕ್ ಅದೆಷ್ಟೋ ಗಣ್ಯಾತಿಗಣ್ಯರ ಸಂಪರ್ಕ ಹೊಂದಿದ್ದ. ರಾಜಕೀಯದವರೊಂದಿಗೂ ನಂಟಿತ್ತು. ಅದಲ್ಲದೆ ಕಸ್ತೂರಿಯವರದ್ದು ರಾಜಕೀಯದಲ್ಲಿ ಪಳಗಿದ ಕೈಗಳು. ಅವರಿಗೆ ಬೇಕಾದವರೆಲ್ಲ ಮದುವೆಯಲ್ಲಿ ಹಾಜರಿದ್ದರು. ಎಲ್ಲ ಕೆಲಸಗಳನ್ನು ಖುದ್ದಾಗಿ ತಾನೇ ಮುಂದೆ ನಿಂತು ಮಾಡಿಸುತ್ತಿದ್ದ ರಿಷಿ. ಒಬ್ಬನೇ ಗೆಳೆಯನ ಮದುವೆಯಲ್ಲಿ ಅವನದೇ ಓಡಾಟ. ಗಿಣಿ ಹಸಿರು ಬಣ್ಣದ ರೇಷ್ಮೆ ದಾವಣಿ ತೊಟ್ಟು ಸಂಭ್ರಮದಲ್ಲಿ ಓಡಾಡುತ್ತಿದ್ದ. ಕ್ಷಮಳತ್ತ ಆಗಾಗ ನೋಟ ಹರಿದರೂ ಒಂದು ನಗೆ ನೀಡಿ ಸುಮ್ಮನಾಗಿ ಬಿಡುತ್ತಿದ್ದ. ಮುಹೂರ್ತಕ್ಕೆ ಸಮಯವಾದಾಗ ಕ್ಷಿತಿಜಳನ್ನು ಮಂಟಪದ ಬಳಿ ಕರೆತಂದರು ಭುವನ. ಗೂಡು ಬಣ್ಣದ ಚಿನ್ನದಂಚಿನ ರೇಷ್ಮೆ ಸೀರೆಯಲ್ಲಿ ಬಂಗಾರದ ಬೊಂಬೆಯಂತೆ ಮಿನುಗುತ್ತಿದ್ದಳು ಹುಡುಗಿ. ಲಜ್ಜೆಯೊಂದಿಗೆ ಬೆರೆತ ಗಲ್ಲದ ಕೆಂಪು ಅವಳಂದವನ್ನು ಇನ್ನಷ್ಟು ಹೆಚ್ಚಿಸಿತ್ತು. ಅಂತರ್ಪಟ ಸರಿದಾಗ ಅವಳನ್ನೊಮ್ಮೆ ನೋಡಿ ಚಂದದ ನಗು ಸೂಸಿದನು ತಾರಕ್. ಅವಳ ತುಟಿಯಂಚಲ್ಲೂ ಹೂನಗೆ ಅರಳಿತು.
ತುಂಬ ಮುದ್ದಾಗಿ ಕಾಣಿಸ್ತಿದ್ದೀರಾ. ಮಂಟಪದಲ್ಲೇ ಬಂದುಬಿಟ್ಟಿತೊಂದು ಚಂದದ ಪ್ರಶಂಸೆ. ನೀವೂ ಅಷ್ಟೇ. ಅಷ್ಟೊಂದು ಅವನ ಕಣ್ಣಲ್ಲಿ ನೋಟ ಬೆರೆಸಲಾರದೆ ನಾಚಿಕೆಯಿಂದ ತಲೆ ತಗ್ಗಿಸಿಬಿಟ್ಟಳು. ಪುರೋಹಿತರ ಅಣತಿಯಂತೆ ಇಬ್ಬರೂ ಹೂಮಾಲೆಯನ್ನು ಬದಲಾಯಿಸಿಕೊಂಡರು. ಗಟ್ಟಿ ಮೇಳದ ಸದ್ದು ಮೊಳಗುತ್ತಿದ್ದಂತೆ ಅವಳ ಕೊರಳಿಗೆ ಮೂರು ಗಂಟು ಬಿಗಿದನು ತಾರಕ್. ಹಿರಿಯರ ಶುಭ ಹಾರೈಕೆಗಳೊಂದಿಗೆ ನವಜೀವನಕ್ಕೆ ಕಾಲಿಟ್ಟರು ಜೋಡಿಗಳು. ತಾಳಿಯನ್ನು ಕೈಯಲ್ಲಿ ಹಿಡಿದು ಸಂತೋಷದಿಂದ ಕಣ್ತುಂಬಿಕೊಂಡವಳ ತುಟಿಯಂಚಲ್ಲಿ ಗೆಲುವಿನ ನಗು. ವಿವಾಹ ಕಾರ್ಯಗಳು ನಿರ್ವಿಘ್ನವಾಗಿ ನೆರವೇರಿದವು. ಅಗ್ನಿಸಾಕ್ಷಿಯಾಗಿ ಈಗವನ ಅರ್ಧಾಂಗಿಯಾಗಿದ್ದಳು ಕ್ಷಿತಿಜ. ಮದುವೆಯ ದಿನ ಅವನು ತನ್ನನ್ನು ನಡೆಸಿಕೊಂಡ ರೀತಿ ಬಹಳವೇ ಹಿಡಿಸಿಬಿಟ್ಟಿತ್ತು ಹುಡುಗಿಗೆ. ಶುಭ ಕೋರಲು ಬಂದಿದ್ದ ಅವಳಿಗೆ ತಿಳಿಯದ ತನ್ನ ಗೆಳೆಯರು ಬಂಧು ಮಿತ್ರರನ್ನೆಲ್ಲ ಪರಿಚಯಿಸಿಕೊಡುತ್ತಿದ್ದ ಪರಿ ಅವಳಿಗೆ ಮುಜುಗರವಾಗದಂತೆ ಸಂಬಾಳಿಸುತ್ತಿದ್ದ ಅವನ ಆತ್ಮೀಯತೆಯಿಂದ ಹುಡುಗಿಯ ಹೃದಯಕ್ಕೆ ಇನ್ನಷ್ಟು ಹತ್ತಿರವಾಗಿದ್ದ ರಾಮ್. ಅವನ ಗಂಭೀರ ಮೊಗವನ್ನಷ್ಟೇ ಕಂಡಿದ್ದವಳಿಗೆ ಅವನ ಮತ್ತೊಂದು ಮೃದು ಗುಣದ ಪರಿಚಯವಾಗತೊಡಗಿತು. ಊಟಕ್ಕೆಂದು ಕುಳಿತಾಗ ರಿಷಿ ಛೇಡಿಸಲು ಶುರು ಹಚ್ಚಿಕೊಂಡಿದ್ದ. ಮಡದಿಯ ಬಾಯಿಗೆ ಬಾದುಷಾ ಇರಿಸಿದಾಗ ಅವನಿಗೆ ಮೈಸೂರು ಪಾಕ್ ತಿನ್ನಿಸಲು ಮುಂದಾದಳು ಹುಡುಗಿ. If you don't mind, ಬೇರೆ ಸ್ವೀಟ್ ತಿನ್ನಿಸ್ತೀರಾ? ನನಗೆ ಮೈಸೂರು ಪಾಕ್ ಇಷ್ಟವಿಲ್ಲ ಅವನೆಂದಾಗ ರಿಷಿ ಮುಸಿ ಮುಸಿ ನಕ್ಕರೆ ತಲೆ ಚಚ್ಚಿಕೊಂಡಳು ಕ್ಷಮ. ಇಲ್ಲೂ ತನ್ನ ಸೀದಾ ಸಾದಾ ಬುದ್ಧಿಯನ್ನು ಬಿಟ್ಟುಕೊಡ್ಲಿಲ್ಲ ಹುಡುಗ. ಬಾವ, ಅದಕ್ಕೇನಾಯ್ತು, ಜಸ್ಟ್ ಒನ್ ಬೈಟ್. ಹೆಂಡತಿ ತಿನ್ನಿಸಿದರೆ ಎಲ್ಲವೂ ರುಚಿಯಾಗೇ ಇರುತ್ತೆ. ನೀವು ತಿನ್ನಲಿಲ್ಲ ಅಂದರೆ ಬೇಜಾರಾಗುವಲ್ವಾ ಅಕ್ಕನಿಗೆ ಎಂದಳು. ಉಬ್ಬೇರಿಸಿದವ ಅಕ್ಕ ತಂಗಿಯನ್ನೊಮ್ಮೆ ನೋಟ ಬದಲಾಯಿಸಿ ನೋಡಿದ. ಅದರಲ್ಲಿ ಬೇಜಾರಾಗುವುದೇನು? ಈಗಲೇ ನನ್ನ ಹೆಂಡತಿಗೆ ನನ್ನ ಇಷ್ಟ ಕಷ್ಟಗಳ ಬಗ್ಗೆ ಅರ್ಥ ಮಾಡಿಸಲು ಪ್ರಯತ್ನಿಸ್ತಿದ್ದೇನೆ. ಬೇಜಾರಾಯ್ತೇನ್ರಿ ಎಂದನು ಮಡದಿಯತ್ತ ತಿರುಗಿ. ಅವಳು ನಕ್ಕು ಅಡ್ಡಲಾಗಿ ತಲೆಯಾಡಿಸಿ ಜಿಲೇಬಿ ಮುರಿದು ಅವನ ಬಾಯಿಗಿರಿಸಿದಳು. ತನ್ನ ಸ್ವಭಾವಕ್ಕೆ ತಕ್ಕನಾಗಿ ಹೊಂದಿಕೊಳ್ಳುತ್ತಾಳೆಂದು ಖಾತ್ರಿಯಾಗಿತ್ತು ತಾರಕ್ಗೆ. ಮಡದಿಗೆ ಪ್ರತಿಯಾಗಿ ಅವನು ನಗೆ ಬೀರಿದನು. ರೀ ಮಿಸ್, ಸಾರಿ, ನಿಮ್ಮಕ್ಕನ ಜಾಗದಲ್ಲಿ ನೀವಿದ್ರೆ ಏನ್ ಮಾಡ್ತಿದ್ರಿ? ಸುಮ್ಮನಿರಲಾರದೆ ಪಕ್ಕ ನಿಂತವಳ ಕಿವಿಯಲ್ಲಿ ಉಸುರಿದ್ದನು ರಿಷಿ. ಸಾರಿ ಅವನ ಕರೆಯ ಅರ್ಥ ತಿಳಿಯದೆ ಕಣ್ಣುಗಳನ್ನು ಉರುಗಲವಾಗಿಸಿದ್ದಳು.
ಹ್ಞೂ, ಕ್ಷಮಾ ಅಂತ ಹೆಸರಿಟ್ಟುಕೊಂಡಿದ್ದೀರಲ್ವಾ, ಅಚ್ಚ ಇಂಗ್ಲಿಷ್ನಲ್ಲಿ ಸಾರಿ ಅಂತ ಕರೆದ್ರೆ ತಪ್ಪಾ ಎಂದು ಕಣ್ಣು ಮಿಟುಕಿಸಿದವನನ್ನು ಕಂಡು ಅವಳ ಮೂತಿ ಮುನಿಸಿನಿಂದ ಕೆಂಪಾಯ್ತು. ಆದರೆ ತಿರುಗುತ್ತರ ನೀಡದಷ್ಟು ಸಾಧುವಲ್ಲ ಹುಡುಗಿ. ಹೋ, ನಿಮ್ಮ ರಾಶಿ ಯಾವುದೋ ಗೊತ್ತಿಲ್ಲ, ರಿಷಬ್ ಅಂತ ಹೆಸರಿಟ್ಟುಕೊಂಡಿದ್ದೀರಾ. ನಾನು ಸ್ವಚ್ಛ ಕನ್ನಡದಲ್ಲಿ ಗೂಳಿ ಅಂತ ಕರೆಯಲಾ? ಅವಳ ಪ್ರತ್ಯುತ್ತರವನ್ನು ಕೇಳಿ ದಂಗಾದ ಹುಡುಗ. ಅಯ್ಯೋ ರಾಮ್, ನಾನು ತುಂಬ ಸಾಧು ಪ್ರಾಣಿ, ಆ ಹೆಸರು ನನಗೆ ಸೂಟ್ ಆಗೋದಿಲ್ಲ, ಸ್ವೀಟಾಗಿ ರಿಷಿ ಅನ್ನಿ ಸಾಕು ಎಂದು ಮುದ್ದಾಗಿ ನಕ್ಕವನ ಗುಳಿ ಕೆನ್ನೆಗಳಿಗೆ ಅರೆ ನಿಮಿಷ ಮೈಮರೆತು ನಂತರ ಎಚ್ಚೆತ್ತುಕೊಂಡವಳು ಮೂತು ತಿರುವಿ ನಿಂತುಬಿಟ್ಟಳು. ಆದರೆ ಸುಮ್ಮನಾಗುವಂತೆ ಕಾಣಲಿಲ್ಲ ಅವನು. ನನ್ನ ಪ್ರಶ್ನೆಗೆ ಉತ್ತರವನ್ನೇ ಕೊಡಲಿಲ್ಲ ಕೇಳಿದ. ಅವಳ ಮುಖದಲ್ಲೀಗ ಕಿರಿಕಿರಿಯ ಸೋಗು. ಅವನಿಗೆ ಇಷ್ಟ ಇಲ್ಲ ಅಂದರೆ ಮತ್ತು ಮೂರನ್ನು ಅವನ ಬಾಯಿಗೆ ತುರುಕುತ್ತೇನೆ. ನಾನು ಕೊಟ್ಟಿದ್ದನ್ನು ತೆಪ್ಪಗೆ ತಿನ್ನಬೇಕು. ಅವಳು ಉತ್ತರಿಸಿದ ಧಾಟಿಗೆ ಉಗುಳು ನುಂಗುವಂತನಾದ ಹುಡುಗ. ಮತ್ತೇನು ಕೇಳದೆ ತಪ್ಪಗುಳಿದು ಬಿಟ್ಟವನನ್ನು ಕಂಡು ಅವಳಿಗೆ ನಗು. ತಂದೆ ತಾಯಿಗೆ ಬೀಳ್ಕೊಡುವ ವೇಳೆ ಅದೇಕೋ ಕಣ್ಣೀರಾಗಿ ಬಿಟ್ಟಳು ಹುಡುಗಿ. ಹೆತ್ತವರನ್ನು ಬಿಟ್ಟು ಬರುವಾಗ ಮನಸ್ಸು ಭಾವುಕವಾಗುವುದು ಸಹಜವೆಂದರಿತ ಹೆಚ್ಚೇನು ಸಮಾಧಾನಿಸದೆ ಸುಮ್ಮನಾದನು ರಾಮ್. ಅವನೊಂದಿಗೆ ಕಾರ್ ಹತ್ತಿದಾಗ ಅವಳ ಕೈಯನ್ನು ಅವನು ಮುಷ್ಟಿಯೊಳಗೆ ಅವುಚಿಕೊಂಡ ರೀತಿ ಅವಳಲ್ಲಿ ಭದ್ರತಾ ಭಾವವನ್ನು ತುಂಬಿತು. ಕಾರು ಅರ್ಧ ದಾರಿ ಸಾಗಿದ ಬಳಿಕವೂ ಸೊರಗುಟ್ಟುತ್ತಿದ್ದ ಹುಡುಗಿಯನ್ನು ಕಂಡು, ಹತ್ತಿದ್ದು ಸಾಕು ಬಿಡಿ, ಹೆಚ್ಚು ಅಂದರೆ ನಲವತ್ತು ಕಿಲೋಮೀಟರ್ ಅಷ್ಟೇ, ಬೇಕಾದಾಗ ಹೋಗಿ ಬನ್ನಿ ಅಮ್ಮನ ಮನೆಗೆ, ನೋಡಬೇಕು ಅನ್ನಿಸಿದಾಗ ಅವರನ್ನೇ ಕರೆಸಿಕೊಳ್ಳಿ, ಅದಕ್ಯಾಕೆ ಇಷ್ಟು ಅಳು ಎಂದನು. ಕಣ್ಣೀರು ತೊಳೆದುಕೊಂಡು ಅವನನ್ನೊಮ್ಮೆ ದುರುಗುಟ್ಟಿದಳು ಹುಡುಗಿ. ನಮ್ಮ ನೋವು ನಿಮಗೆ ತಿಳಿಯುವುದಿಲ್ಲ ಬಿಡಿ. ನೀವು ಗಂಡು ಮಕ್ಕಳು, ನೀವು ಬೆಳೆದು ದೊಡ್ಡವರಾಗಿ ಮದುವೆಯಾಗಿ ಮಕ್ಕಳಾಗಿ ನಿಮಗೆ ವಯಸ್ಸಾಗುವವರೆಗೂ ನಿಮ್ಮ ತಂದೆ ತಾಯಿಯ ಜೊತೆಗಿರುವ ಅವಕಾಶವಿರುತ್ತದೆ. ಆದರೆ ನಾವು ಆಡಿ ಬೆಳೆದು ಮನೆ ಬಿಟ್ಟು ಇನ್ನೊಂದು ಮನೆಗೆ ಹೋಗಬೇಕು ಅಂದಾಗ ಆಗುವ ನೋವು ಬಹುಶಃ ನಿಮಗೆ ಅಷ್ಟು ಸುಲಭಕ್ಕೆ ಅರ್ಥವಾಗುವುದಿಲ್ಲ ಎಂದವಳ ಕಣ್ಣಂಚು ಈಗಲೂ ಹಸಿ ಹಸಿ. ಓಹ್ ಕಮಾನ್, ಕೆಲವು ಪದ್ಧತಿಗಳು ಅಷ್ಟು ಸುಲಭವಾಗಿ ಬದಲಾಗುವುದಿಲ್ಲ. ನೀವು ಹೆಣ್ಣು ಮಕ್ಕಳು, ಹೆತ್ತವರನ್ನು ಬಿಟ್ಟು ಗಂಡನ ಮನೆಗೆ ಬಂದು ರಕ್ತ ಸಂಬಂಧವಿಲ್ಲದಿದ್ದರೂ ಗಂಡನ ಮನೆಗಾಗಿ ದುಡಿಯುತ್ತೀರಾ. ಅಷ್ಟು ದೊಡ್ಡ ಮನಸ್ಸು ನಮಗಿಲ್ಲ. ಅದಕ್ಕೆ ಅಲ್ವಾ ಹೆಣ್ಣನ್ನು ದೇವತೆ ಎಂದು ಪೂಜಿಸುವುದು.
ಅವನ ಮಾತು ಕೇಳಿ ಅವಳ ಕಣ್ಣಲ್ಲಿ ನೋಟ ಬಿರಿಸಿದಳು ಕ್ಷಿತಿಜ. ಹೆಣ್ಣು ಮಕ್ಕಳ ಬಗ್ಗೆ ಅಪಾರ ಗೌರವವಿದ್ದಂತೆ ಕಂಡಿತು ಆ ಹೊಳೆಯುವ ಕಂಗಳಲ್ಲಿ. ತಾನೇ ಅತಿಯಾಗಿ ಮಾತನಾಡಿಬಿಟ್ಟೇನೆ ಎಂದು ಸಂಕೋಚದಿಂದ ಹಿಡಿಯಷ್ಟಾದಳು ಹುಡುಗಿ. ಅವಳ ಮುಖಭಾವದಿಂದಲೇ ಅವಳ ಮನಸ್ಸನ್ನರಿತವನಂತೆ, it's okay, I can understand. ನಮ್ಮ ಮನೆಯಲ್ಲಿ ನಿಮಗೆ ಯಾವುದೇ ರೀತಿಯ ರೆಸ್ಟ್ರಿಕ್ಷನ್ ಇರೋದಿಲ್ಲ. ಅಮ್ಮ ಸ್ವಲ್ಪ ಸ್ಟ್ರಿಕ್ಟ್, ಆದರೆ ತುಂಬ ಒಳ್ಳೆಯವರು. ನನಗೆ ಅಡ್ಜಸ್ಟ್ ಆಗಿರುವಾಗ ಅಮ್ಮನಿಗೆ ಅಡ್ಜಸ್ಟ್ ಆಗೋದು ಕಷ್ಟವಾಗೋದಿಲ್ಲ ನಿಮಗೆ. ನೀವು ಇಷ್ಟಪಡುವುದಾದರೆ ಕೆಲಸಕ್ಕೆ ಹೋಗ್ಬೋದು ಅಥವಾ ಮನೆಯಲ್ಲಿಯೇ ಇರ್ಬೋದು. ಆಯ್ಕೆ ನಿಮಗೆ ಬಿಟ್ಟಿದ್ದು. ನಿಮ್ಮ ಸಂಬಳವನ್ನು ನನಗಾಗಲಿ ಮನೆಗಾಗಲಿ ಕೊಡುವ ಅವಶ್ಯಕತೆ ಇಲ್ಲ. ನಿಮ್ಮ ಖರ್ಚಿಗೆ ಇಟ್ಟುಕೊಳ್ಳಿ, ಅಥವಾ ಅಗತ್ಯವಿದ್ದರೆ ನಿಮ್ಮ ತಂದೆ ತಾಯಿಗೆ ಕೊಡಿ ಎಂದವನ ಮಾತು ಕೇಳಿ ಅವಳ ಮನಸ್ಸು ತುಂಬಿ ಬಂತು. Thank you ಎಂದು ಅವನ ಹೆಗಲಿಗೊರಗಿದಳು. ಅವನ ಕೈ ಅವಳ ಕೈಯೊಳಗೆ ಹಾಗೆಯೇ ಬೆಸೆದಿತ್ತು. ಮನೆಯಂಗಳದಲ್ಲಿ ಬಂದು ನಿಂತಿತ್ತು ಕಾರ್. ಮಗ ಸೊಸೆಗೆ ಆರತಿ ಬೆಳಗಿ ಒಳ ಕರೆದುಕೊಂಡರು ಕಸ್ತೂರಿ. ಒಮ್ಮೆ ಮನೆಯ ಸುತ್ತಲೂ ಕಣ್ಣಾಡಿಸಿದಳು. ಐಷಾರಾಮಿ ವಸ್ತುಗಳಿಂದಲೇ ತುಂಬಿ ಹೋಗಿದ್ದ ಬಂಗಲೆ ಅದು. ಹಾಗೆಂದು ಅವಳೇನು ಬಡತನದಲ್ಲಿ ಬೆಳೆದು ಬಂದ ಹೆಣ್ಣಲ್ಲ. ತಂದೆ ಪ್ರಾಂಶುಪಾಲರು. ಯಾವುದೇ ಕೊರತೆ ಇಲ್ಲದಂತೆ ಬೆಳೆಸಿದ್ದರು. ಅವರು ಬಂದ ಕೆಲ ಹೊತ್ತಲ್ಲಿ ಮತ್ತೊಂದು ಕಾರಿನಲ್ಲಿ ತನು, ರಿಷಿ ಹಾಗೂ ಕ್ಷಮಾ ಬಂದಿಳಿದರು. ಸಂಪ್ರದಾಯದಂತೆ ಹುಡುಗಿಯ ತವರಿನಿಂದ ಅವಳ ಮನೆಯವರಲ್ಲೊಬ್ಬರು ಬರಬೇಕಾಗಿದ್ದರಿಂದ ಕ್ಷಮಳೆ ಬಂದಿದ್ದಳು. ಅಕ್ಕನ ಅತ್ತೆಯ ಮನೆಯವರು ಹೇಗೋ ಎಂಬ ಆತಂಕವಿದ್ದೇ ಇತ್ತು ಹುಡುಗಿಗೆ. ತಾರಕ್ನ ನೇರ ಮಾತುಗಳು ಕೆಲವೊಮ್ಮೆ ಅವಳಿಗೆ ಕಹಿ ಎನಿಸಿದುಂಟು. ಕ್ಷಿತಿಜಳಷ್ಟು ಹತ್ತಿರದಿಂದ ಅವನನ್ನು ಕಂಡವಳಲ್ಲವಲ್ಲ. ತಂಗಿ ಬಂದಿದ್ದರಿಂದ ಎಲ್ಲಿಲ್ಲದ ಖುಷಿ ಹುಡುಗಿಗೆ. ಸದ್ಯಕ್ಕೆ ಕ್ಷಮಳಿಗೆ ಒಂದು ರೂಮನ್ನು ಬಿಡುವು ಮಾಡಿಕೊಡಲು ಕೆಲಸದವರಿಗೆ ಹೇಳಿದರು ಕಸ್ತೂರಿ. ಮಡದಿಯನ್ನು ತನ್ನ ರೂಮಿಗೆ ಕರೆತಂದನು ರಾಮ್. ಅವನ ಹೊಸ ವಿನ್ಯಾಸದ ಕೋಣೆ ಬಹಳವೇ ಹಿಡಿಸಿತು ಹುಡುಗಿಗೆ. ವಿಶಾಲವಾದ ಹಾಸಿಗೆ, ಸೋಫಾ, ಪುಸ್ತಕಗಳಿಗಾಗಿ ಕಬಾಟ್, ಟೀಪಾಯ್ ಎಲ್ಲವನ್ನು ಅಚ್ಚುಕಟ್ಟಾಗಿ ಜೋಡಿಸಲಾಗಿತ್ತು. ಇದೇ ನೋಡಿ ಇನ್ಮುಂದೆ ನಿಮ್ಮ ನಿವಾಸ ಎಂದವ ಮದುವೆಯ ಆಯಾಸದಿಂದ ಸೋಫಾದ ಮೇಲೆ ಕುಸಿದನು. ಕ್ಷಿತಿಜ ಖುಷಿಯಿಂದ ಕಣ್ಣರಳಿಸುತ್ತಾ ಬಾಲ್ಕನಿಯಲ್ಲಿ ಬಂದು ನಿಂತಳು. ಆ ವಾತಾವರಣ ಮನಸ್ಸಿಗೆ ಮುದ ಕೊಡುವಂತಿತ್ತು. ಒಂದಷ್ಟು ಗಿಡಗಳನ್ನು ಬೆಳೆಸಿದ್ದ ಜೊತೆಗೆ ವಿಶ್ರಮಿಸಲು ಜೋಕಾಲಿಯು ತೂಗುತ್ತಿತ್ತು. ಅಲ್ಲಿ ನಿಂತು ನೋಡಿದರೆ ನೇರವಾಗಿ ಕಾಣುವ ಸ್ವಿಮ್ಮಿಂಗ್ ಪೂಲ್ ಅವಳಿಗಿನ್ನಷ್ಟು ಇಷ್ಟವಾಗಿತ್ತು. ವಾವ್ ರಾಮ್, ನಿಮ್ಮ ರೂಮ್ ತುಂಬ ಚೆನ್ನಾಗಿದೆ ಮಕ್ಕಳಂತೆ ಕಣ್ಣರಳಿಸಿ ಹೇಳಿದ್ದಳು. ಇನ್ಮುಂದೆ ಈ ರೂಮ್ ನಿಮ್ಮದು ಕೂಡ ಎಂದ. ಅವಳ ತುಟಿಯಲ್ಲಿ ಹೂನಗೆ ಅರಳಿತು. ಧರ್ಮಪತ್ನಿಯಾಗಿ ಅವನ ಕೈ ಹಿಡಿದ ನಂತರವೂ ಅವನು ತನ್ನನ್ನು ಬಹುವಚನದಲ್ಲಿ ಸಂಬೋಧಿಸುತ್ತಿರುವ ಅವನೆಡೆಗೆ ಇನ್ನಷ್ಟು ಗೌರವ ಮೂಡಿಸಿತ್ತು.
Ram, you can call me Kshitija. ಖಂಡಿತ, ನಾನು ಯಾರ ಬಳಿಯೂ ಹೇಳಿಸಿಕೊಳ್ಳೋದಿಲ್ಲ. ನನಗೆ ಹೇಗೆ ಇಷ್ಟವೋ ಹಾಗೆಯೇ ಕರೆಯೋದು ಎಂದು ನಕ್ಕನು. ಅವಳ ಕಣ್ಣುಗಳು ಗೋಡೆಯ ಮೇಲೆ ನೇತು ಹಾಕಿದ ಪೇಂಟಿಂಗ್ನತ್ತ ಹರಿಯಿತು. ಹೂಗಳ ಮಧ್ಯೆ ಅರಳಿದ ಹೆಣ್ಣಿನ ಚಿತ್ರ ಮನಮೋಹಕವಾಗಿತ್ತು. ಅದೇ ಕೋಣೆಯಲ್ಲಿ ಮತ್ತೊಂದೆರಡು ಪೇಂಟಿಂಗ್ಗಳು ಕಾಣಸಿಕ್ಕವು. ನಿಮಗೆ ಪೇಂಟಿಂಗ್ ಅಂದರೆ ಇಷ್ಟ ಅನ್ಸುತ್ತೆ? ಚಿತ್ರವೊಂದನ್ನು ತದೇಕಚಿತ್ತದಿಂದ ನಿರೂಕಿಸುತ್ತಾ ಕೇಳಿದಳು. ತುಂಬ ಇಷ್ಟ. ನಾನು ಪೇಂಟಿಂಗ್ ಮಾಡುವೆ. ಆದರೆ ಎಕ್ಸ್ಪರ್ಟ್ ಅಲ್ಲ, ತಕ್ಕ ಮಟ್ಟಿಗೆ ಬಿಡಿಸುವೆ. ಓಕೆ, ನೀವು ಸ್ನಾನಕ್ಕೆ ಹೋಗೋದಾದರೆ ಹೋಗಿ, ಅಥವಾ ಮೊದಲು ನಾನೇ ಹೋಗುವೆ. ಮತ್ತೆ ಇನ್ನೊಂದು ವಿಷಯ, ನನ್ನ ರೂಮ್ ಯಾವಾಗಲೂ ಕ್ಲೀನ್ ಇರಬೇಕು. Hygiene is more important to me. So please, this is my request. ಆದಷ್ಟು ರೂಮನ್ನು ಶುಚಿಯಾಗಿಡಿ. ವಾಶ್ರೂಮ್ ಸಹ ಕ್ಲೀನಾಗಿರಬೇಕು. ಹಾಗೆ ರೂಮಿನ ವಸ್ತುಗಳು ಆಚೀಚೆ ಆಗೋದು ನನಗೆ ಹಿಡಿಸೋದಿಲ್ಲ. ತಪ್ಪು ತಿಳಿಯಬೇಡಿ. ಯಾವ ವಸ್ತುವನ್ನು ಎಲ್ಲಿಡಬೇಕೋ ಅಲ್ಲೇ ಇಡಿ. ಅವನೆಂದಾಗ ಅಚ್ಚರಿಯಾಯಿತು ಹುಡುಗಿಗೆ. ಗಂಡಸರು ಸ್ವಚ್ಛತೆಯ ವಿಚಾರದಲ್ಲಿ ಇಷ್ಟು ಕಟ್ಟುನಿಟ್ಟಾಗಿರಬಲ್ಲರೆ? ಓಕೆ ರಾಮ್, ನೀವೇ ಹೋಗಿ ಸ್ನಾನಕ್ಕೆ. ನಾನು ಮೊದಲು ಈ ಸೀರೆ ಬದಲಾಯಿಸಬೇಕು. ತುಂಬ ಭಾರ, ಜೊತೆಗೆ ತಲೆಗೆ ಬಿಗಿದಿರುವ ಹೂ, ಹೇರ್ ಪಿನ್ಸ್, ಉಫ್ ಎಂದು ಕಣ್ಣೀಳಿಸಿದಳು. ಅವಳ ಆಯಾಸವನ್ನು ಗುರುತಿಸಿ ಹತ್ತಿರ ಬಂದವನು ಶಲ್ I help you ಎಂದ. ತಬ್ಬಿಬ್ಬುಗೊಂಡಳು ಹುಡುಗಿ. What? Hair pin ತೆಗೆಯುವುದಕ್ಕೆ ಮಾತ್ರ ಎಂದವನನ್ನೇ ಅಚ್ಚರಿಯಿಂದ ಕಣ್ಮಿಟುಕಿಸದೆ ನೋಡುತ್ತಿರುವಾಗ ಅವಳುತ್ತರಕ್ಕೆ ಕಾಯದೆ ಅವಳ ಹಿಂದೆ ನಿಂತವ ಮೆಲ್ಲಗೆ ತಲೆಗೆ ಸಿಕ್ಕಿಸಿದ್ದ ಕ್ಲಿಪ್ಗಳನ್ನು ಬಿಚ್ಚಿ ಅವಳಿಗಿತ್ತು ಹೂ ಬಿಡಿಸಿದನು. How are you feeling now? ತಲೆಭಾರ ಕಡಿಮೆ ಆಯ್ತಾ? ಅವನು ಸಹಜವಾಗಿ ಕೇಳಿದಾಗ ಸುಮ್ಮನೆ ತಲೆಯಾಡಿಸಿದಳು. ಓಕೆ, ಈ ಹೂಗಳನ್ನು ಡಸ್ಟ್ಬಿನ್ಗೆ ಹಾಕಿಬಿಡಿ, ಮತ್ತು ಈ ಕ್ಲಿಪ್ಸ್ ಅಲ್ಲಿ ಡ್ರೆಸ್ಸಿಂಗ್ ಟೇಬಲ್ ಡ್ರಾಯರ್ ಒಳಗೆ ಎಂದು ಯಾವುದನ್ನು ಎಲ್ಲಿಡಬೇಕೆಂದು ಸೂಚಿಸಿ ಸ್ನಾನಕ್ಕೆ ನಡೆದನು. ಮಿಸ್ಟರ್ ಪರ್ಫೆಕ್ಟ್ ಎಂದುಸುರುತ್ತಾ ನಿಟ್ಟುಸಿರು ಬಿಟ್ಟಳು ಕ್ಷಿತಿಜ. ಅಂತೂ ತನ್ನಕ್ಕನಿಗೆ ಅಲಂಕಾರ ಮಾಡುತ್ತಿದ್ದಳು ಕ್ಷಮಾ. ಅಲ್ಲಿಗೆ ಬಂದಾಗಿನಿಂದ ಯಾವುದೇ ಮುಜುಗರ ಕಾಡಿರಲಿಲ್ಲ. ತನಿಷ್ಕಳೊಂದಿಗೆ ಒಂದಷ್ಟು ಹರಟೆ, ಆಗಾಗ ರಿಷಬ್ನ ರೇಗಿಸುವಿಕೆ. ಸಮಯ ನೂಕುವುದು ಕಷ್ಟವೆನಿಸಲಿಲ್ಲ ಕ್ಷಮಾಗೆ. ಆದರೆ ಕಸ್ತೂರಿಯವರು ಕಟ್ಟುನಿಟ್ಟಿದ್ದರಿಂದ ಹೆಚ್ಚು ಸಲುಗೆ ತೆಗೆದುಕೊಂಡಿರಲಿಲ್ಲ ಹುಡುಗಿ.
ಅಕ್ಕ, ನೀನು ಮುಂದೆ ಸಹಿಸುವುದು ತುಂಬ ಇದೆ ಕಣೆ. ಭಾವ ಎಲ್ಲರಂತಲ್ಲ, ಸೀದಾ ಸಾದಾ ಆಸಾಮಿ. ಅವರಿಗೆ ಹೇಗೆ ಹೊಂದಿಕೊಳ್ಳುವೆಯೋ ಅಂತ ಈಗಲೇ ಚಿಂತೆ ಶುರುವಾಗಿದೆ ನನಗೆ. ಒಂದೆರಡು ಬಾರಿ ಅವನ ನೇರ ಗುಣವನ್ನು ಕಂಡುಬಿಟ್ಟಿದ್ದಾಳಲ್ಲ ಹುಡುಗಿ. ಎದುರಿರುವವರ ಬಗ್ಗೆ ಯೋಚಿಸಿ ಮೀನ ಮೇಷ ಎಣಿಸುವವನಲ್ಲ, ಮನಸ್ಸಿನಲ್ಲಿದ್ದುದನ್ನು ಚಕ್ಕನೆ ಬಿತ್ತರಿಸುವವ. ಆದರೆ ಕ್ಷಿತಿಜ ಸೌಮ್ಯ ಸ್ವಭಾವದವಳು. ತೀರಾ ಮೃದುವಲ್ಲದಿದ್ದರೂ ಜೋರು ಮಾಡಲು ಬಾರದು. ಅವನೊಂದಿಗೆ ಇವಳು ಹೇಗೆ ಸಂಸಾರವನ್ನು ಸಂಭಾಳಿಸಿಕೊಂಡು ಹೋಗುವಳೋ ಎಂಬ ಭಯವೊಂದು ಕುಡಿಯೊಡೆದಿತು. ತಂಗಿಯ ಮಾತಿಗೆ ಸುಮ್ಮನೆ ನಕ್ಕಳು ಕ್ಷಿತಿಜ. ಕೆಲವೊಮ್ಮೆ ಅವನ ಮಾತುಗಳು ಕಹಿ ಎನಿಸಿದರೂ ಅಲ್ಲಿ ಕಲ್ಮಶದ ನೆರಳಿರುವುದಿಲ್ಲವೆಂದು ಅರ್ಥ ಮಾಡಿಕೊಂಡಿದ್ದಾಳೆ. ಇಲ್ಲ ಕ್ಷಮಾ, ಅವರನ್ನು ಹತ್ತಿರದಿಂದ ಕಂಡ ನನಗೆ ಹಾಗೆನಿಸುತ್ತಿಲ್ಲ. ನಿನ್ನ ಭಾವನದು ತುಂಬ ಅಪರೂಪದ ಗುಣ. ಮನಸ್ಸಲ್ಲೊಂದು ಬಾಯಲ್ಲೊಂದು ಹೇಳುವ ಎರಡು ತಲೆಯ ಜನರ ನಡುವೆ ಇದ್ದಿದ್ದನ್ನು ಇದ್ದ ಹಾಗೆ ಹೇಳುವ ಇಂಥವರು ಅಪರೂಪವೇ ತಾನೆ. ಹೆಂಡತಿಯನ್ನು ಗೌರವಿಸುತ್ತಾರೆ, ಪ್ರೀತಿಸುತ್ತಾರೆ. ಅದನ್ನು ತೋರಿಸಿಕೊಳ್ಳುವ ರೀತಿ ಬೇರೆ ಅಷ್ಟೇ. ಮದುವೆಗೂ ಮುಂಚೆಯೇ ನನಗದು ಅರ್ಥವಾಗಿದೆ ಕ್ಷಮಾ, ನೀನು ಚಿಂತೆ ಮಾಡಬೇಡ. ಅವಳೆಂದಾಗ ಕ್ಷಮಳ ಮೊಗದಲ್ಲೊಂದು ನೆಮ್ಮದಿಯ ನಗು. ಅವರಿಬ್ಬರು ಒಬ್ಬರನ್ನೊಬ್ಬರು ಅರ್ಥೈಸಿಕೊಂಡು ಬದುಕಿದರೆ ಸಾಕು. ಅವರಿವರ ಅಭಿಪ್ರಾಯದ ಅಗತ್ಯವಿಲ್ಲ. ಅದು ಆಗಷ್ಟೇ ಮನದಟ್ಟಾಗಿತ್ತು ಕ್ಷಮಳಿಗೆ. ಕಸ್ತೂರಿ ಅವರ ದನಿ ಕೇಳಿ ಕುಳಿತಿದ್ದವಳು ತಕ್ಷಣ ಎದ್ದು ನಿಂತಳು. ಆ ಮನೆಗೆ ಬಂದಾಗಿನಿಂದ ಅವರೊಂದಿಗೆ ಹೆಚ್ಚು ಮಾತನಾಡಿದ್ದಿಲ್ಲ. ಆಗಾಗ ಒಂದೆರಡು ಮಾತುಗಳಷ್ಟೇ. ಅದು ಅವರಂದಿದ್ದಕ್ಕೆ ತಲೆಯಾಡಿಸಿದ್ದಳು. ನಿಮ್ಮೊಂದಿಗೆ ಸ್ವಲ್ಪ ಮಾತನಾಡಬೇಕಿತ್ತು. ಅವರ ಸ್ವರದಲ್ಲಿದ್ದ ಗಾಂಭೀರ್ಯದ ಧಾಟಿ ಎಂಥವರನ್ನೂ ಕ್ಷಣಕಾಲ ಉಸಿರೆತ್ತದಂತೆ ಮೌನವಾಗಿಸಿಬಿಡುತ್ತದೆ. ಅವರ ಮಾತನ್ನರಿತು ತಂಗಿಗೆ ಹೊರನಡೆಯುವಂತೆ ಕಣ್ಸನ್ನೆ ಮಾಡಿದಳು ಕ್ಷಿತಿಜ. ಅವಳು ಅಲ್ಲಿಂದ ಸರಿದು ಹೋದ ನಂತರ ಸೊಸೆಯನ್ನು ತಮ್ಮ ಪಕ್ಕ ಕೂರಿಸಿಕೊಂಡರು ಕಸ್ತೂರಿ. ಈ ಮನೆ ನಿಂಗೆ ಹಿಡಿಸಿದೆ ಎಂದುಕೊಳ್ಳಲೇ? ಕೇಳಿದರು ಅವಳ ಕಣ್ಣಲ್ಲಿ ಕಣ್ಣಿಟ್ಟು. ಇಂಥದ್ದೊಂದು ಸಲುಗೆಯ ಚರ್ಚೆಗೆ ಸಮಯವೇ ಸಿಕ್ಕಿರಲಿಲ್ಲ ಮದುವೆಯ ಜಂಜಾಟದಲ್ಲಿ.
ಮನೆಯವರು ಹಿಡಿಸಿದ ಮೇಲೆ ಮನೆ ಹಿಡಿಸುವ ಅವಶ್ಯಕತೆಯೇ ಇರುವುದಿಲ್ಲ. ಅತ್ತೆ, ನನ್ನನ್ನು ಅರ್ಥ ಮಾಡಿಕೊಂಡು ಪ್ರೀತಿಸುವ ಜೀವಗಳು ಸಿಕ್ಕರೆ ಸಾಕು, ಗುಡಿಸಲಾದರೂ ಹೊಂದಿಕೊಂಡು ಹೋಗುತ್ತೇನೆ. ಅಂಜದೆ ಅವಳು ಕೊಟ್ಟ ಪ್ರಾಮಾಣಿಕ ಉತ್ತರವನ್ನು ಕಂಡು ಅವರ ಮುಖದಲ್ಲಿ ಹೆಮ್ಮೆಯ ನಗುವರಳಿತು. ಮಗನಿಗಾಗಿ ತಾವೇ ಖುದ್ದಾಗಿ ಆರಿಸಿದ ಹುಡುಗಿ, ಮುಂದೆ ಅವನು ಲೋಪ ಹುಡುಕಬಾರದೆಂಬ ಕಳಕಳಿ. ಖುಷಿಯಾಯಿತು ನಿನ್ನ ಮಾತು ಕೇಳಿ. ಈ ಚಕ್ರವರ್ತಿ ಮನೆತನದ ಸೊಸೆಯಾಗಬೇಕೆಂದರೆ ಸಾಮಾನ್ಯದ ವಿಷಯವಲ್ಲ. ಈಗಾಗಲೇ ಇದನ್ನು ನೀನು ತಿಳಿದುಕೊಂಡಿರಬೇಕು. ಬ್ರೋಕರ್ ತಂದಿದ್ದ ನೂರಾರು ಸಂಬಂಧಗಳಲ್ಲಿ ಅಳೆದು ತೂಗಿ ಆರಿಸಿದ್ದು ನಿನ್ನನ್ನು. ತಾರಕ್ ನನ್ನ ಮಾತಿಗೆ ಇಲ್ಲ ಎಂದವನಲ್ಲ. ನಿನ್ನ ಫೋಟೋ ನೋಡಿದ ಕೂಡಲೇ ಒಪ್ಪಿಗೆ ಕೊಟ್ಟಿದ್ದ. ಅವನ ಸ್ವಭಾವದ ಪರಿಚಯ ನಿನಗೆ ಈಗಾಗಲೇ ಆಗಿದೆ ಎಂದುಕೊಳ್ಳುವೆ. ಅವನಿಗೆ ಹೊಂದಿಕೊಂಡು ಹೋಗುವುದು ಸುಲಭದ ಮಾತಲ್ಲ. ಅವನಿಗೆ ಸಿಟ್ಟು ಬಂದರೆ ಎದುರು ತಾಯಿಯೇ ಇರಲಿ, ಮಡದಿಯೇ ಇರಲಿ, ಮಾತಿನಲ್ಲೇ ಕೊಂದು ಬಿಡುತ್ತಾನೆ. ಅದನ್ನೆಲ್ಲ ಸಹಿಸುವ ತಾಳ್ಮೆ ನಿನಗಿದೆ ಎಂದುಕೊಳ್ಳುತ್ತೇನೆ ಎಂದರು. ಅವರ ಮಾತುಗಳನ್ನು ಕೇಳಿದ ಕ್ಷಿತಿಜಾಳಿಗೆ ಗಂಡನ ಬಗ್ಗೆ ತಿಳಿಯುವುದಕ್ಕೆ ಇನ್ನೂ ಸಾಕಷ್ಟಿದೆ ಎಂದು ಮನವರಿಕೆಯಾಗತೊಡಗಿತು. ಆ ತಾಳ್ಮೆ ಇಲ್ಲವೆಂದರೂ ಬೆಳೆಸಿಕೊಳ್ಳುತ್ತೇವೆ ಅತ್ತೆ. ನಮ್ಮ ಮದುವೆಯಾಗಿ ಎರಡು ದಿನವೂ ಆಗಿಲ್ಲ. ಅವರ ಪರಿಚಯವಾದಾಗಿನಿಂದ ಅವರ ಕೋಪವೇನೆಂದು ಕಂಡಿಲ್ಲ ನಾನು. ಅಥವಾ ನನಗೆ ಬೇಸರವಾಗುವಂತೆ ನಡೆದುಕೊಂಡವರಲ್ಲ. ಅಂತಹ ಸಂದರ್ಭ ಮುಂದೆ ಬಂದರೂ ನಾನವರನ್ನು ಸಂಭಾಳಿಸುತ್ತೇನೆ. ನೀವು ಯೋಚಿಸಬೇಡಿ ಎಂದು ನಕ್ಕು ಹೇಳಿದವಳ ಕಂಗಳಲ್ಲಿದ್ದ ಆತ್ಮವಿಶ್ವಾಸ, ದಿಟ್ಟತನ ಅವರಿಗೆ ಬಹಳವೇ ಹಿಡಿಸಿತು. ಒಳ್ಳೆಯದು. ಇವತ್ತು ನಿಮ್ಮ ಮೊದಲ ರಾತ್ರಿ. ಅವನನ್ನು ಅರ್ಥ ಮಾಡಿಕೊಳ್ಳಲು ಇದೇ ಸರಿಯಾದ ಸಂದರ್ಭ. ಅವನ ಇಷ್ಟ ಕಷ್ಟಗಳನ್ನು ತಿಳಿದುಕೋ, ಅವನೊಂದಿಗೆ ಹೊಂದುಕೋ. ತಿಳಿಯದಿದ್ದರೆ ನನ್ನನ್ನು ಕೇಳು. ನೀವಿಬ್ಬರು ಒಳ್ಳೆಯ ಜೋಡಿಯಾಗುವುದರಲ್ಲಿ ಸಂದೇಹವೇ ಇಲ್ಲ. ಇನ್ಮುಂದೆ ಈ ಮನೆಯ ಪೂರ್ತಿ ಜವಾಬ್ದಾರಿಯನ್ನು ನಿಂಗೆ ವಹಿಸ್ತೇನೆ ಕ್ಷಿತಿಜ. ನಿನಗೂ ಗೊತ್ತು ನನ್ನ ಕೆಲಸ ಎಂಥವುದು ಅಂತ. ಎಲೆಕ್ಷನ್ ಹತ್ತಿರ ಬರುತ್ತಿದೆ. ಹೆಚ್ಚಿನ ಸಮಯ ಹೊರಗೆಯೇ ಕಳೆಯಬೇಕು. ಗಂಡ ಮಕ್ಕಳ ಕಡೆ ಗಮನ ಕೊಡುವುದಕ್ಕಾಗುವುದಿಲ್ಲ. ಇಷ್ಟು ದಿನ ಅದೇ ಬೇಸರವಿತ್ತು ನನಗೆ. ಮನೆಗೊಬ್ಬಳು ಸೊಸೆ ಬಂದರೆ ಎಲ್ಲರ ಕಾಳಜಿ ಮಾಡ್ತಾಳೆ ಎಂಬ ಕಾರಣಕ್ಕೆ ಮದುವೆಯನ್ನು ಇಷ್ಟು ಬೇಗ ಮಾಡಿ ಮುಗಿಸಿದ್ದು.
ಇನ್ನು ಮೇಲೆ ಈ ಮನೆಯವರ ಬೇಕು ಬೇಡಗಳನ್ನು ನೀನೇ ನೋಡಿಕೊಳ್ಬೇಕು ಕ್ಷಿತಿಜ ಎಂದರು. ಅವರು ಹೇಳಿದ್ದಕ್ಕೆಲ್ಲ ಅವಳ ಸಮ್ಮತಿಯಿತ್ತು. ಆದರೆ ತನ್ನ ನೆಚ್ಚಿನ ವೃತ್ತಿಯನ್ನು ಮುಂದುವರಿಸುವ ಆಸೆಯನ್ನು ತನ್ನಲ್ಲೇ ನುಂಗಿಕೊಂಡಳು. ಅದರ ಬಗ್ಗೆ ಪ್ರಸ್ತಾಪಿಸಲು ಇದು ಸರಿಯಾದ ಸಮಯವಲ್ಲವೆನಿಸಿತು. ಹೇಗೋ ತಾರಕ್ನಿಂದ ಅನುಮತಿ ಈಗಾಗಲೇ ಸಿಕ್ಕಿದೆ. ನಂತರ ಇದರ ಬಗ್ಗೆ ಮಾತನಾಡಿದರಾಯಿತು ಎಂದು ಸುಮ್ಮನಾದಳು. ಖಂಡಿತ ಅತ್ತೆ, ಇನ್ನು ಮುಂದೆ ನನ್ನ ಕುಟುಂಬ. ನೀವು ಹೇಳದಿದ್ದರೂ ಇದು ನನ್ನ ಕರ್ತವ್ಯ. ನೀವು ಯೋಚಿಸಬೇಡಿ ಎಂದು ಅಭಯಹಸ್ತ ನೀಡಿದಾಗ ಅವರ ಮನದಲ್ಲಿ ನೆಮ್ಮದಿ ಹರಡಿತು. ಆದರೂ ಒಂದೆಡೆ ಮಗನೆಡೆಗೆ ಅತೀವ ಪುತ್ರಮೋಹ. ಮಗನನ್ನು ತನಗಿಂತ ಹೆಚ್ಚಾಗಿ ಅವಳೇ ಆವರಿಸಿಕೊಂಡು ಬಿಟ್ಟರೆ ಎಂಬ ಸಣ್ಣ ಭಯವಂತೂ ಇದ್ದೇ ಇತ್ತು. ಕತೆ ಮುಂದುವರಿಯುತ್ತದೆ.